ಬಸ್ ಬಾಸ್ ಮನೆಯ ಹೆಲ್ಮೆಟ್ ಆಗಿ ಸ್ವಂತ ಮನೆಗೆ ಬಂದಿದ್ಯಾ ಏನೋ ಅನ್ಸುತ್ತೆ ಹೇಗಿದೆ ಅನುಭವ ಫೀಲಿಂಗ್ ಡಿಸ್ಕೌಂಟ್ ಗೊತ್ತಿದ್ದ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಐ ಥಿಂಕ್ ಒಂದ್ ವಂಡರ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು ನನ್ನ ನೆಕ್ಸ್ಟ್ ಫಿಫ್ಟಿ ಫೈವ್ ಡೇಸ್ ಆಫ್ ಬಿಗ್ ಬಾಸ್ ಟಿವಿ ನೋಡೋದಕ್ಕೂ ಬಿಗ್ ಎಕ್ಸ್ಪೀರಿಯನ್ಸ್ ವಂಡರ್ಫುಲ್ ಜರ್ನಿ ಪ್ರತಿಯೊಬ್ಬರ ಸಜೆಸ್ ನ ಮಿಸ್ ಮಾಡ್ತಾ ಇದ್ದೀನಿ ಅಂಡ್ ಮನೆಗೆ ಬಂದಿದ್ದು ಡೆಫಿನೆಟ್ಲಿ ತಂದೆ ತಾಯಿನ ನೋಡಿದ್ದು ನಮ್ಮ ಅಕ್ಕ ಬಾಬಾ ಫ್ರೆಂಡ್ಸು ರಿಯಾ ಪ್ರತಿಯೊಬ್ರು ಮೀಟ್ ಮಾಡಿದ್ದು ಅದೊಂದು ಖುಷಿ ಆದ್ರೆ ಇನ್ನೊಂದ್ ಕಡೆ ಬಿಗ್ ಬಾಸ್ ಬಂದಿದ್ದೀನಿ ಅಂತ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ ಎಲ್ಲೋ ಒಂದ್ ಕಡೆ ಇನ್ನೂ ಇತ್ತು ಆಟ ಇತ್ತು ಅಂತ ಒಂದ್ ಕಡೆ ಮನಸ್ಸಿಗೆ ಅನ್ಸ್ತಾ ಇತ್ತು ಬಟ್ ಲೈಫ್ ಟು ಗೋ ಆನ್ ಅಂಡ್ ಶೋ ಆಸ್ ಆನ್ ಅಂತಲ್ಲ ಸೊ ಅದೇ ತರ ಖುಷಿ ಆಗಿದೆ ಸೂಪರ್ ಇಂದಷ್ಟು ದಿವಸ ಐವತ್ತೈದು ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ ಎಲ್ರ ಮನಸ್ಸಿನ ಗೆದ್ದಿದ್ಯಾ ವೃದ್ಧಿಯಾಗಿ ಡೋಂಟ್ ಬಾದರ್ ಇನ್ ಅಂತಾನೆ ನಾವು ಅಂದ್ಕೊಂಡಿರೋದು ನನಗೆ ಖುಷಿ ಆಯ್ತು ಹೇಳಿದ ಒಳಗಿದ್ದಾಗ ಒಂದ್ ಫೀಲಿಂಗ್ ಇತ್ತು ಯಾವ ತರ ಆಚೆ ಕಡೆ ಯಾವ್ ತರ ರೆಸ್ಪಾನ್ಸ್ ಇರುತ್ತೆ ಇಲ್ಲ ಏನ್ ಆಗ್ತಾ ಇರ್ಬೋದು ಇಲ್ಲ ಕರೆಕ್ಟ್ ಆಗಿ ಆಡ್ತಾ ಇದೀನ ಇಲ್ಲ ಇಲ್ಲೊಂದ್ ಕಡೆ ಮಾತು ಕಮ್ಮಿ ಆಯ್ತಾ ಇಲ್ಲೊಂದ್ ಕಡೆ ಜೋರ್ ಆಯ್ತಾ ಇಲ್ಲಾಂದ್ರೆ ತುಂಬಾ ಸಾಫ್ಟ್ ಆಗಿದ್ದೀನ ಕಡೆ ಅನ್ಸ್ತಾ ಇತ್ತು ಬಟ್ ಎಲ್ಲೋ ಒಂದ್ ಕಡೆ ಇವಾಗ ನಮ್ಮ ತಂದೆಯವ್ರು ಮಾತು ಕೇಳಿದ ತಕ್ಷಣ ಅವ್ರನ್ನ ಮೀಟ್ ಮಾಡಿ ಅವ್ರ ಮಾತಾಡಿದ್ ಹೇಳಿದ್ದು ನಮ್ಮ ಮನೆಯವರೆಲ್ಲ ಹೇಳಿದ್ದ ಆಗಿರಬಹುದು ಆ ಜನ ಇಷ್ಟಪಟ್ಟಿದ್ದಾರೆ ನಿನ್ನ ನಿನ್ ಯಾವ ತರ ಇದ್ಯಾ